ಹಲೋ ಹೆಣ್ಮಕ್ಳೇ, ಏನು ಮಾಡ್ತಾ ಇದ್ದೀರಾ? ತಾವು ವಿದ್ಯಾರ್ಥಿನಿಯರಿರ್ಬೋದು, ಯಾವುದೋ ಒಂದು ಗಾರ್ಮೆಂಟಲ್ಲಿ ಕೆಲಸ ಮಾಡ್ತಾ ಇರ್ಬೋದು, ಅಥವಾ ಯಾವುದೋ ಪ್ರೈವೇಟ್ ಕಂಪ್ನಿಲಿ ಕೆಲಸ ಮಾಡ್ತಾ ಇರ್ಬೋದು, ಅಥವಾ ನೀವೇ ನಿಮ್ಮದೇ ಆದಂಥ ಯಾವುದಾದ್ರು ಚಿಕ್ಕ ಪುಟ್ಟ ವ್ಯವಹಾರಗಳನ್ನು ಅಥವಾ ಬಿಸ್ನೆಸ್ ಮಾಡ್ತಾ ಇರ್ಬೋದು, ಅಥವಾ ನಿಮ್ಮ ಮನೇಲಿ ಒಂದು ಸ್ಯಾರಿ ಡ್ರೇಪಿಂಗ್ ಮಾಡ್ತಕ್ಕಂಥದ್ದು, ಆ ಥರ ಚಿಕ್ಕ ಚಿಕ್ಕ ಪುಟ್ಟ ಕೆಲಸಗಳು ಮಾಡ್ತಾ ಇರ್ಬೋದು. ಆದರೂ ಸಹ ನಿಮಗೆ ಸಾಕಷ್ಟು ಸಮಯ ಇರುತ್ತೆ. ಆ ಸಮಯವನ್ನು ಯಾಕೆ ನೀವು ಎನ್ಕ್ಯಾಶ್ ಮಾಡಿ ಕ್ಯಾಶ್ ಥರ ಕನ್ವರ್ಟ್ ಮಾಡಬಾರ್ದು? ಅದಕ್ಕೋಸ್ಕರ LIC of ಇಂಡಿಯಾದವರು ಒಂದು ಉತ್ತಮವಾದಂಥ ಸುವರ್ಣ ಅವಕಾಶವನ್ನು ಕೊಡ್ತಾ ಇದ್ದಾರೆ. ಅದೇ ಬಿಮಾ ಸಖಿ ಮಹಿಳಾ ಕೆರಿಯರ್ ಏಜೆಂಟ್. ಇದಕ್ಕೆ ಅತ್ಯಂತ ಕಡಿಮೆ ಆದಂತಹ ವಿದ್ಯಾರ್ಹತೆ, ಕೇವಲ 10ನೇ ತರಗತಿ ಪಾಸಾಗಿದ್ದರೆ ಸಾಕು, 18 ವರ್ಷ ವಯಸ್ಸಾಗಿದ್ದರೆ ಸಾಕು. ನೀವು ಕನ್ನಡ ಅಥವಾ ಆಂಗ್ಲ ಭಾಷೆಯಲ್ಲಿ, ಇಂಗ್ಲೀಷ್ನಲ್ಲಿ ಯಾವುದರಲ್ಲಾದರೂ ಕೂಡ ನೀವು ಒಂದು ಪುಟ್ಟ ಪರೀಕ್ಷೆಯನ್ನು ಸಹ ಮಾಡಿ ನೀವು ಈ ಕಾರ್ಯಕ್ರಮವನ್ನು ಉಪಯೋಗ ಮಾಡಿಕೊಳ್ಳಬಹುದು. ಇದರಿಂದ ನೀವು ಆರ್ಥಿಕವಾಗಿ ಸ್ವಾವಲಂಬಿಗಳಾಗಬಹುದು, ನಿಮ್ಮ ಕುಟುಂಬಕ್ಕೆ ಆರ್ಥಿಕವಾಗಿ ಒಂದು ಸಹಾಯ ಅಥವಾ ಸಪೋರ್ಟ್ ಮಾಡ್ಬೋದು. ಆದ್ದರಿಂದ ಈ ಒಂದು ಕೆರಿಯರ್ ನೀವು ಪಾರ್ಟ್ ಟೈಮ್ ಮಾಡ್ಬೋದು, ಫುಲ್ ಟೈಮ್ ಮಾಡ್ಬೋದು, ಅಥವಾ ನಿಮ್ಗೆ ಯಾವಾಗ ಟೈಮ್ ಇರುತ್ತೆ ಆವಾಗ ಮಾಡ್ತಾ ಹೋಗ್ಬೋದು. ಆದ್ದರಿಂದ ಈ ಒಂದು ಕಾರ್ಯಕ್ರಮವನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಇದು ಹಾಗೇನಾ? ಸೊ ನೀವು ಮಾಡ್ತಕ್ಕಂಥ ಕೆಲಸಕ್ಕೆ ಕಮಿಷನ್ಸ್ ಕೊಡ್ತಾರೆ. ಅಷ್ಟೇ ಅಲ್ಲದೆ ಮೊದಲ 3 ವರ್ಷ ನಿಮಗೆ ಸ್ಟೈಫಂಡ್ ಕೂಡ ಕೊಡ್ತಾರೆ. ಮೊದಲನೇ ವರ್ಷ ₹7,000 ತಿಂಗಳಿಗೆ, ಎರಡನೇ ವರ್ಷ ₹6,000 ತಿಂಗಳಿಗೆ, ಮೂರನೇ ವರ್ಷ ₹5,000 ತಿಂಗಳಿಗೆ ಕೊಡ್ತಾರೆ. ಇದ್ರ ಜೊತೆಗೆ ನೀವು ಮಾಡಿರ್ತಕ್ಕಂಥ ವ್ಯವಹಾರಕ್ಕೆ ಎಲ್ಲ ರೀತಿಯ ಕಮಿಷನ್ಸ್ ಕೂಡ ನಿಮಗೆ ಕೊಡ್ತಾರೆ. ಅಷ್ಟೇನಾ? ಅಷ್ಟೇ ಅಲ್ಲ, ಇದರಲ್ಲಿ ನಿಮ್ಗೆ ಇನ್ನೂ ಹೆಚ್ಚಿನ ಉಪಯೋಗಗಳಿದೆ ಮತ್ತು ಸವಲತ್ತುಗಳಿದೆ. ಏನೆಲ್ಲ ಸವಲತ್ತಿದೆ ನಿಮಗೆ? ಕಾರ್ ಅಡ್ವಾನ್ಸ್ ಕೊಡ್ತಾರೆ, ಟೂ ವೀಲರ್ ಅಡ್ವಾನ್ಸ್ ಕೊಡ್ತಾರೆ, ಹೌಸಿಂಗ್ ಲೋನ್ ಅಡ್ವಾನ್ಸ್ ಕೊಡ್ತಾರೆ, ಫೆಸ್ಟಿವಲ್ ಅಡ್ವಾನ್ಸ್ ಕೊಡ್ತಾರೆ. ಈ ರೀತಿ ಸುಮಾರು ಒಂದು 28 ತರಹೇವಾರಿ ಇರ್ತಕ್ಕಂತಹ ನಿಮಗೆ ಅಡ್ವಾನ್ಸಸ್ಸು ಮತ್ತು ಫೆಸಿಲಿಟೀಸ್ನ LIC of ಇಂಡಿಯಾದವರು ಒದಗಿಸಿಕೊಡ್ತಾರೆ. ಈಗ ನೋಡಿ, ಸುಮಾರು 14 ಲಕ್ಷಕ್ಕಿಂತ ಹೆಚ್ಚು ಜನ ಈ ಒಂದು ವಿಮಾ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ನೀವು ಸಹ ಯಾಕೆ ಸೇರ್ಕೊಳ್ಬಾರ್ದು ಮತ್ತು ನಿಮ್ಮ ಕುಟುಂಬಕ್ಕೆ ಒಂದು ಆರ್ಥಿಕವಾಗಿ ಒಂದು ಆಧಾರ ಅಥವಾ ಸಪೋರ್ಟನ್ನು ಕೊಡ್ಬೋದು, ಅಥವಾ ನೀವೇ ಆರ್ಥಿಕವಾಗಿ ಸ್ವಾವಲಂಬಿಗಳಾಗಿ ಇದನ್ನೇ ಒಂದು ಕೆರಿಯರ್ ಥರ ತಗೋಬಹುದು. ಈಗ ಉದಾಹರಣೆಗೆ ನೀವು ಒಂದು ಗ್ರ್ಯಾಜುಯೇಟ್ ಆಗಿದ್ದೀರಿ ಅಂತ ಇಟ್ಕೊಳ್ಳೋಣ. ಬರೀ ಏಜೆಂಟ್ ಆಗಿ ಅಥವಾ ಪ್ರತಿನಿಧಿಯಾಗಿ ನೀವು ಮುಂದುವರಿಬೇಕಂತ ಅವಶ್ಯಕತೆ ಇಲ್ಲ. LICನಲ್ಲಿ ಆಗಾಗ ಅಭಿವೃದ್ಧಿ ಅಧಿಕಾರಿಗಳಿಗೋಸ್ಕರ ಒಂದು ಇಂಟರ್ನಲ್ ಕಾಲ್ ಮಾಡ್ತಾರೆ. ಆಗ ನೀವು ಆ ಪರೀಕ್ಷೆಯನ್ನು ಪಾಸಾಗಿ ನೀವು ಅಭಿವೃದ್ಧಿ ಅಧಿಕಾರಿ ಅಂದರೆ ಕ್ಲಾಸ್ 2 ಆಫೀಸರ್ ಆಗ್ಬೋದು. ಅಲ್ಲಿಂದ ಹಾಗೆ ನಿಮ್ಮ ಕೆರಿಯರನ್ನು, ನಿಮ್ಮ ಜರ್ನಿಯನ್ನು ಇನ್ಶೂರೆನ್ಸ್ ಫೀಲ್ಡಲ್ಲಿ ಕಂಟಿನ್ಯೂ ಮಾಡ್ತಾ ಹೋಗ್ಬೋದು. You will become the number 1 officer also in LIC of India. So ಇಂಥ ಒಂದು ಅವಕಾಶವನ್ನು ನೀವು ಉಪಯೋಗಿಸ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ.